ನೀವು
ಅಯ್ಯ ಏನು ವಿಚಿತ್ರ ಅದಿರಿ, ಇಲ್ಲಿ ಕುಂತಾರ ಮಾತಾಡ್ರಿ ನೀವು. ಹಿಂಗೆ ಸನ್ನಿ ನಿಂತು ಹಿಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ.
ಅಲ್ಲಿ ಕೂತ್ರೆ ಮ ಹೇಳೋಕ್ಕಾಗಲ್ಲ ಐತ್ರಿ ನಂಗೆ. ಅದಕ್ಕಲ್ಲಿ ಎದ್ದು ನಿಂತ್ರೆ ಜರ ಧೈರ್ಯ ಬರ್ತೈತಿ, ಅದಕ್ಕೆ ಹೇಳ್ಬೇಕಂತಂದು ಹೇಳತ್ತೀನಿ.
ಹಾಂ ಆಯ್ತು, ದೂರ ನಿಂತ ಹೇಳ್ರಿ, ಏನು ಹೇಳೋದೈತಿ?
ನಾ ನಿಮಗೆ ಭಾಳ ಪ್ರೀತಿ ಮಾಡತ್ತೀನಿ ರೀ, ಭಾಳ ದಿವಸ ಆಯ್ತು.
ಹೇ ಹುಚ್ಚು ಗಿಚ್ಚ ಅದಿರೇನ?
ಹ್ಞೂ ಹುಚ್ಚಿಲ್ಲ ರೀ, ನಾ ಶಾಣೆನೇ ಇದೀನಿ ನಾ.
ಅಯ್ಯ ಇನ್ನು ಯಾಕಡೆ ಗಂಟು ಬಿದ್ಯೋ ಮರಾನಿ.
ಇಲ್ಲ, ನೀವು ನನ್ನ ಪ್ರೀತಿ ಮಾಡ್ತೀರಲ್ಲ ಹೇಳ್ರಿ.
ನನ್ನ ಗಂಡಗೆ ಹೇಳ್ತೀನಿ ರೀ ನೀವೆಲ್ಲ ಹಿಂಗೆ ಮಾಡಾಕತ್ರ.
ಬಿಬಿ,
ಯಾಕ್ರಿ ಏನು ಚಾಲು ಆಗತ್ತಿಲ್ಲ ಏನು?
ಗಾಡಿಗೆ ಏನಾಯ್ತು ಯಾರಿಗೆ ಗೊತ್ತು?
ಏನ್ರಿಪ್ಪ ನೀವು ಗಾಡಿ ಚಂದಾಗಿ ಇಟ್ಕೊಳ್ಳೋದಿಲ್ಲ, ಬರೀ ಮಂದಿ ಕೈ ಕೊಡ್ತೀರಿ.
ಆ ಹುಡುಗರು ಒಂದು ಆಟ ಆಡ್ತಾರಲ್ಲಿ, ಏನು ಮಾಡ್ತಾರೆ ಯಾರಿಗೆ ಗೊತ್ತು? ಏನು ಚಾಲು ಆಗ್ಲತ್ತಿಲ್ಲ ನೋಡಲ್ಲ, ಹ್ಯಾಂಗೆ ಹೊಡಿಲತ್ತೀನಿ ಕಿಕ್ಕಲ್ಲಿ.
ನೋಡ್ರಲ್ಲ, ಟ್ರೈ ಮಾಡ್ರಿ. ಕೆಳಗಿನ ವಾಲ್ ಗಿಲ್ ಬಂದ್ ಮಾಡಿರಿ ನೋಡ್ರಿ.
ಇಲ್ಲ, ಚಾಲೂನು ಐತಿ ಬಿಬಿ.
ಯಾಕೆ ಹಿಂಗೆ ಆಗತ್ರಿ? ಮತ್ತೆ ಹೆಂಗೆ ಮಾಡೋದು ಈಗ? ಒಂದು ಆಟೋ ಬರಾತಿಲ್ಲ ಏನಿಲ್ಲ,
ಚಾ ಚಾವಿ ಪಾಯಿಂಟಾರ ಚಾಲು ಐತಿ. ಹೀಗೆ ಅದು ಆಗ್ಬೇಕು ಅದ್ರಕ್ಕೂ ತಲಕ್ನು ಕರೆಕ್ಟ್ ಐತಿ.
ಗಾಡಿ ಬರಾತಿಲ್ಲ ಏನಿಲ್ಲ, ಒಂದು ಆಟೋನೂ ಇಲ್ಲ ಇಲ್ಲಿ. ಅದು ಇಂತಲೇ ಬಂದು ಬಿಡ್ಬೇಕಾ?
ಏ ಆನಂದ,
ಹಾಂ ಹೇಳು.
ನಾನು ಒಂದಟ್ಟು ಹೆಂಡ್ತಿಗೆ ಒಯ್ಯಲ್ಲ, ಮನೆಗೆ ಹೊಂಟಿ ನೀನು ಆ ಕಡೆ. ಒಂದು ಸ್ವಲ್ಪ ಗಾಡಿ ಬಾದಾಗೈತಿ ನಂದು, ಏನು ಚಾಲೂನೇ ಆಗ್ಲತ್ತಿಲ್ಲ.
ಹೌದ್ರಾ?
ಹ್ಞೂ, ಏನಾಗೈತೆ?
ಬರ್ರಿ ಬರ್ರಿ.
ಎಣ್ಣೆ ಯಾರ ಫುಲ್ ಐತಿ.
ಹ್ಞೂ ಹ್ಞೂ ಹ್ಞೂ
ಮಗಂದು ಏನಾಯ್ತು? ಆ ಹುಡುಗರು ಒಂದು ಆಡ್ತಾರಪ್ಪ.
ಬರ್ರಿ, ಕುಂದ್ರ ಬರ್ರಿ.
ಬಿಬಿ
ನೀವು ಮೊದಲು ಕೂಡ್ರಿ ಅಣ್ಣ.
ಬೇಬಿ ನೀವು ಕುಂಡ್ರ, ನಮ್ಮ ದೋಸ್ತ ಚಲೋ ಅದಾರ, ಒಯ್ದು ಬಿಡ್ತಾರ.
ಆಯ್ತು, ಗಾಡಿ ರಿಪೇರ್ ಮಾಡ್ಕೊಂಬರ್ರಿ.
ಹಾಂ
ಕುಂದ್ರ.
ಆನಂದ, ಒಂದಟ್ಟು ಬಿಟ್ಟು ಹೋಗ್ಬಿಡ, ನಾ ಗಾಡಿ ರಿಪೇರಿ ಮಾಡ್ಕೊಂಬರ್ತೀನಿ ಬಿಬಿ,
ಹ್ಞೂ ಆಯ್ತು.
ನೀವು ಜಲ್ದಿ ಬರ್ರಿ ಮಾಡಿಸ್ಕೊಂಡು.
ಬಾಯ್.
ಹಾಂ
ಹಾಂ.
ಏನು ಆರಾಮದಿರಲ್ಲ?
ಆರಾಮ್ ರೀ, ನೀವು ರೀ?
ಊಟದಾಗೈತ್ರ? ನಾನು ಆರಾಮದೇನಿ.
ಹಾಂ ಆಗೈತ್ರಿ.
ಹೋಗ್ಬರ್ತೀರ?
ಹಾಂ ಅಣ್ಣ ಹೋಗಿ ಬರ್ರಿ. Thanks ರೀ ಬಿಟ್ಟಿದ್ದಕ್ಕೆ.
ಬಿಟ್ಟಿದ್ದಕ್ಕೆ ಬರೀ thanks ಹೇಳಿದ್ರೆ ಹಂಗೆ ರೀ? ಮನೆಗೆ ಕರ್ಸಿ ಒಂದು ಸ್ವಲ್ಪ ಚಾದು ಕುಡಿಸರಲ್ಲ.
ಚಾ ಕುಡಿಸ್ಬೇಕ್ರಿ? ನಿಮ್ಮ ಮನೆ ಇಲ್ಲೇ ಐತಲ್ರಿ. ಆಯ್ತು ಹೇಳ್ರಿ, ಮಾಡ್ಕೊಡ್ತೀನಿ ಬರ್ರಿ, ಗಾಡಿ ಸೈಡ್ ಹಾಕ್ರಿ.
ಚಾ ಮಾಡಿ ಕೊಡ್ತಾಳ ತುಮಾರ, ಚಾ ಕುಡಿಯೋಣತ್ತ.
ಅಯ್ಯ ಬಂದ ಬಿಟ್ರಲ್ಲ ಹಿಂದೆ.
ಅದೇ ಚಾ ಕುಡಿಬೇಕಂತೇಳಿ ಬಂದ್ಯಾರ ನಾ.
ಆಯ್ತು ಹೇಳ್ರಿ, ಬರ್ರಿ ಬರ್ರಿ.
ಏನು ಉಪ್ಪ ಮನೆ ಭಾರಿ ಐತ್ಲ. ಒಮ್ಮೆ ಬಂದಿದ್ದಿಲ್ಲ ನೋಡು ಮನೆಗೆ ನಾ, ಇವತ್ತು ಬಂದೇನಿ ಮನೆಗೆ.
ತಗೋರಿ ನೀರು. ಅಯ್ಯ, ಕೈ ಯಾಕೆ ಹಿಡಾತೀರಿ?
ಅಲ್ರಿ, ಇದು ನೀರು ತೊಳಕೋಗಿ ನಿಮ್ಮ ಕೈ ಹಿಡಿದೆ ನೋಡ್ರಿ. ನಾ ನಾನು ನಿಮಗೆ ಭಾಳ ದಿನ ಆಯ್ತು ಒಂದು ಮಾತು ಹೇಳ್ಬೇಕಾಗಿತ್ತು ರೀ.
ಕೂತು ಮಾತಾಡ್ರಲ್ಲ, ಕೂತು ಮಾತಾಡ್ರಿ.
ಹಾಂ, ಇಲ್ಲ ಕೂತಂದ್ರೆ ಮಾತಾಡೋಕ್ಕಾಗಲ್ಲ ರೀ, ನಿತ್ಯ ಮಾತಾಡ್ಬೇಕಾಗ್ತೈತಿ. ನಾ ಇಲ್ಲಿ ಬಾಜು ಮನ್ಯಾಗ ಇರ್ತೀನಿ, ಗೊತ್ತೈತಿಲ್ಲ ನಿಮ್ಗೆ?
ಗೊತ್ತೈತ್ರಿ ಅದು.
ನಾನು ನಿಮಗೆ ಒಂದು ಎರಡು ಮೂರು ವರ್ಷ ಆಯ್ತು ನೋಡ್ಲಾಕ್ತೀನಿ, ಇವತ್ತು ಹೇಳ್ಬೇಕು ನಾಳೆ ಹೇಳ್ಬೇಕಂತ ಹೇಳಿ ನನ್ನ ಮನಸ್ಸಿನಾಗ ಇಟ್ಕೊಂಡು ಕೂತೀನಿ ರೀ ನಾ.
ಏನ್ರಿ ಅದು?
ನಿಮ್ಮ ಮನೆಯವ್ರಿಗೆ ಹೇಳಕ್ಕೆ ಹೋಗ್ಬೇಡ್ರಿ, ಹೇಳ್ಬೇಕಂದ್ರೆ ನಾ ಹೇಳ್ತೀನಿ ರೀ.
ಹಾಂ ಹಾಂ, ಏನು ಹೇಳ್ರಿ?
ನೀವು ಸಿಟಿಗೆ ಇರಕ್ಕೆ ಹೋಗ್ಬೇಡ್ರಿ ಮತ್ತು ನಾ ಹೇಳಿದ್ರೆ.
ಇಲ್ಲ ಹೇಳ್ರಿ, ಇಲ್ಲ ಹೇಳ್ರಿ.
ಹಾಂ ರೀ, ಹೇಳ್ರಿ, ಕರೆನ ಹೇಳಿ,
ಹಾಂ ಹೇಳ್ರಿ. ಮೊದಲು ನೀರಾರ ಕುಡೀರಿ, ಆಮೇಲೆ ಹೇಳಾತ್ರಿ.
ಆಮೇಲೆ ಹೇಳ್ರಿ.
ಹ್ಞೂ ಹೇಳ್ರಿ, ನಾ ಏನೋ ಹೇಳ್ಬೇಕನ್ನತ್ತಿದ್ರಿ.
ಅನ್ನ, ನೀವು ಅನ್ನ ಅನ್ನಕ್ಕೆ ಹೋಗ್ಬೇಡ್ರಿ ನನಗೆ. ನೀವು ಹೊಡೆದ್ರೆ ಹೊಡ್ರಿ, ಬೈದ್ರೆ ಬೈರಿ, ಖರೆ ಅನ್ನ ಬಿಟ್ಟು ಮಾಮ ಅದು ಏನ್ರಿ ಅಂತ ಬರ್ರಿ.
ಹಾಂ, ಮಾಮ ಅನ್ಬೇಕಾ? ಇಲ್ಲ, ನೀವೇ ನಮಗೆ ಸಂಬಂಧ ಸೂತ್ರ, ನೀವೇ ನಮ್ಮ ಅತ್ತಿ ಮಗ ಏನು ಮಾವನ ಮಗ ನಿಮಗೆ ಮಾಮ ಅನ್ನಕ?
ಹಂಗೆ ತಿಳ್ಕೊರಿ, ನಾನು ನಿಮ್ಮ ಮಾಮನ ಮಗ ಹತ್ರ ತಿಳ್ಕೊರಿ, ಅತ್ತಿ ಮಗ ಹತ್ರ ತಿಳ್ಕೊರಿ.
ಯಾಕೆ ಕಾಕ ಅಂತನೂ ತಿಳ್ಕೊಬೋದಲ್ಲ?
ಏ ಕಾಕ ಅನ್ನಕ್ಕೆ ಹೋಗ್ಬೇಡ್ರಿ. ನಾ ಭಾಳ ದಿನ ಆಯ್ತು ನಿಮ್ಗೆ ಹೇಳ್ಬೇಕು ಹೇಳ್ಬೇಕಲ್ಲತ್ತೀನಿ, ಇವತ್ತು ಹೇಳಕ್ಕೆ ಬಂದೀನಿ. ನೀವು ಅನ್ನ ಅಂದ್ರೆ ಏನು ಹೇಳ್ಬೇಕು ಹೇಳ್ರಿ ನಾ? ಅದಕ್ಕೆ ತಿಳ್ಕೊರಿ ಒಂದು ಸ್ವಲ್ಪ. ನಾ ಏನೋ ಒಂದು ಹೇಳಕ್ಕೆ ಬಂದೀನಿ, ನೀವು ಇದ್ರ ಒಮ್ಮೆಗೆ ಅನ್ನ ಅಂದ್ರೆ ಹೆಂಗೆ ಹೇಳ್ಬೇಕು ಹೇಳ್ರಿ ನೀವು.
ಇಲ್ರಿ, ನಿಮ್ಗೆ ಸ್ವಲ್ಪ ಏನಾರು ಗೊತ್ತಾಗ್ತೈತಿಲ್ರಿ? ನನ್ನ ಮದ್ವೆ ಆಗೈತೆ, ಸ್ವಲ್ಪ ಏನಾರ ಐತಿಲ್ರಿ ನಿಮಗೆ? ಹೆಂಗೆ ಮಾಮ ಅನ್ಬೇಕ್ರಿ ನಿಮ್ಗೆ ನಾ?
ಮದುವೆ ಮದುವೆ ಎಲ್ಲರಿಗೂ ಆಗ್ತೈತೆ ರೀ, ಆಗಲ್ಲೇನ್ರಿ ಮದುವೆ? ಎಲ್ಲರಿಗೂ ಆಗ್ತೈತೆ ಮದುವೆ, ನನಗೂ ಆಗೈತೆ ಮದುವೆ.
ಏನು ವಿಚಿತ್ರ ಅದ್ರಿ ನೀವು ಮನುಷ್ಯ.
ಅದಕ್ಕೆ ನಾನು ನಿಮ್ಗೊಂದು ಮಾತು ಹೇಳ್ಬೇಕು, ಹೇಳ್ರಿ.
ಏನು ಹೇಳ್ರಿ?
ನೀವು ಹೀಗೆ ಸಿಟಿಗೆ ಏರಿದ್ರೆ ಹೇಳಿದ್ರೆ ನಾ ತೀರಾ ಸಿಟಿಗೆ ಏರಿದ್ರೆ ಹೆಂಗೆ ಆತೇನೆ?
ಇಲ್ಲ ಹೇಳ್ರಿ, ಹೇಳ್ರಿ.
ನಾನು ಇಲ್ಲಿ ಇರ್ತೀನಲ್ರಿ ಮುಂದಿನ ಮನ್ಯಾಗ.
ನೋಡೀನ್ರಿ, ಬಟ್ ನೀವು ಯಾಕೆ ಎದ್ ನಿಂತೀರಿ? ಕುಂತ್ ಮಾತಾಡ್ರಲ್ಲ ಅದೇ.
ಇಲ್ಲ, ಎದ್ದು ನಿಂತು ಹೇಳ್ಬೇಕಾಗೈತೆ ರೀ.
ಸ್ವಲ್ಪ ದೂರ ನಿಂತ ಮಾತಾಡ್ರಿ.
ಹಾಂ ರೀ,
ಹಾಂ, ದೂರ ನಿಂತ ಮಾತಾಡ್ರಿ, ಕೇಳ್ಸಾತೈತ್ರಿ. ಕಿವಿ ಅದ ರೀ, ದೇವ್ರ ಕಿವಿ ಕೊಟ್ಟಾನ್ರಿ.
ಕೇಳಿಸ್ತೇವೆ?
ಹ್ಞೂ
ಇಲ್ಲ, ಅದೇ ಸ್ವಲ್ಪ ಯಾರಿಗೂ ಕೇಳಿಸ್ಬಾರ್ದತ್ತಂದು ಮಾತಾಡತ್ತೇನೆ ರೀ ನಾ. ನಿಮ್ಮ ನಿಮಗೆ ನಿಮ್ಗೆ ನಿಮ್ಗೆ ಅಷ್ಟೇ ಕೇಳಿಸ್ಬೇಕ್ರಿ ನಾ ಮಾತಾಡೋದು, ಮತ್ತೆ ಯಾರಿಗೂ ಕೇಳಿಸ್ಬಾರ್ದು ರೀ.
ಇಲ್ಲ ಹೇಳ್ರಿ, ಕಿವಿ ಕೇಳ್ಸಾತರಿ ನಾನು. ಅಲ್ಲೇ ನಿನ್ರಿ, ಅಲ್ಲೇ ನಿನ್ರಿ. ನೀವು ಹಿಂಗೆಲ್ಲ ಮಾಡಾಕತ್ರ ನನ್ನ ಗಂಡಿಗೆ ಹೇಳ್ತೀನಿ ನಾ ಈಗ ಹೇಳತ್ತೀನಿ, ನಾ ದೂರ ನಿಂತು ಮಾತಾಡ್ರಿ ನೀವು.
ಗಂಡಿಗೆ ಹೇಳ್ತೀರಿ?
ಹಾಂ ರೀ.
ಹಂಗೆ ಹೇಳಕ್ಕೆ ಹೋಗ್ಬೇಡ್ರಿ ನೀವು.
ಅಯ್ಯ, ಏನು ವಿಚಿತ್ರ ಅದಿರಿ, ಇಲ್ಲಿ ಕುಂತಾರ ಮಾತಾಡ್ರಿ ನೀವು. ಹಿಂಗೆ ಸನ್ನಿ ನಿಂತು ಹಿಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ.
ಅಲ್ಲಿ ಕೂತ್ರೆ ಮ ಹೇಳೋಕ್ಕಾಗಲ್ಲ ಐತ್ರಿ ನಂಗೆ, ಅದಕ್ಕಲ್ಲಿ ಎದ್ದು ನಿಂತ್ರೆ ಜರ ಧೈರ್ಯ ಬರ್ತೈತಿ, ಅದಕ್ಕೆ ಹೇಳ್ಬೇಕಂತಂದು ಹೇಳತ್ತೀನಿ.
ಹಾಂ ಆಯ್ತು, ದೂರ ನಿಂತ ಹೇಳ್ರಿ, ಏನು ಹೇಳೋದೈತಿ?
ನಾ ನಿಮಗೆ ಭಾಳ ಪ್ರೀತಿ ಮಾಡತ್ತೀನಿ ರೀ, ಭಾಳ ದಿವಸ ಆಯ್ತು.
ಹೇ, ಹುಚ್ಚು ಗಿಚ್ಚ ಅದಿರೇನ?
ಹ್ಞೂ ಹುಚ್ಚಿಲ್ಲ ರೀ, ನಾ ಶಾಣಿನ ಅದನ್ನ.
ಅಯ್ಯ, ಇನ್ನು ಯಾಕಡೆ ಗಂಟು ಬಿದ್ಯೋ ಮರಾನಿ.
ಇಲ್ಲ, ನೀವು ನನ್ನ ಪ್ರೀತಿ ಮಾಡ್ತೀರಿಲ್ಲ ರೀ,
ನನ್ನ ಗಂಡಗೆ ಹೇಳ್ತೀನಿ ರೀ ನೀವೆಲ್ಲ ಹಿಂಗೆ ಮಾಡಾಕತ್ರ.
ಹೇಳಕ್ಕೆ ಹೋಗ್ಬೇಡ್ರಿ. ನಾ ನನ್ನ ಮನ್ಸಿನ ಮಾತು ಹೇಳ್ಬೇಕಂತ ಹೇಳಿ ಹೇಳಕತ್ತೀನಿ, ನಿಮ್ಮ ಗಂಡಗೆ ಹೇಳಿದ್ರೆ ಹೆಂಗೆ ರೀ ಅದು?
ಅಯ್ಯ, ನನ್ನ ಗಂಡ ಕಟ್ಕೊಂಡಾನ್ರಿ ನನಗೆ.
ನಾ ಇಟ್ಕೋತೇನೆ ರೀ.
ಹಾಂ, ಇಟ್ಕೋತೀನಿ ನನಗೆ.
ಹ್ಞೂ ಹೊಡಿತೀರಿ, ಹೊಡ್ಯಾಕೆ ಹೋಗ್ಬೇಡ್ರಿ.
ಹೊಲಸು ಒಯ್ದ.
ನೀವು ನನ್ನ ನನಗೆ ಲವ್ ಮಾಡ್ತೀರಿ
ನನ್ನ ಗಂಡಗೆ ನಾ ಮೋಸ ಮಾಡೋದಿಲ್ಲ, ನನ್ನ ಗಂಡ ಲೈಫ್ ಲಾಂಗ್ ಇರ್ತಾನ ನನ್ನ ಜೋಡಿ.
ಮತ್ತು ನಾ ಇರಲ್ಲೇನ್ರಿ?
ನೀ ಏನೋ ನಿನ್ನ ಒಯ್ದು ಹೊಲಸು.
ನಾ ಇರಲ್ಲ ನಾನು.
ನಿನಗೆ ತೊಗೊಂಡು ನಾ ಏನು ಮಾಡಲಿ? ನನ್ಗೆ ಬಂಗಾರ ಅಂತ ಗಂಡ ಅದಾನ.
ಮತ್ತು ನಾ ಬೆಳ್ಳಿ ಹೆಂಗೆ ಇರ್ತೀನಿ ರೀ ನಿಮ್ಮ ಜೊತೆ?
ಹೇಳಾತಿನ ಸುಮ್ಮಿದ್ ಬಿಡು. ಎಟ್ಟು ಚಾ ಕುಡಿತೀನಂತ ಬಂದು ಸುಮ್ ಚಾ ಕುಡ್ದು ಹೋಗ್ಬಿಡ. ತೊಗೊಂಡ್ ಮತ್ತೆ ನನ್ನ ಗಂಡಗೆ ಹೇಳಿದ್ರೆ ನೆಟ್ಟಗ ಮಾಡ್ತಾನ ಮತ್ತೆ ನಿಂದ.
ನಾ ಚಾ ಮನ್ಯಾಗ ದಿನ ಕುಡಿತೇನೆ ರೀ. ನಾ ನಿಮ್ಗೆ ಭೇಟಿ ಆಗ್ಬೇಕಂತ ಬಂದೇನೆ.
ಮತ್ತೆ ಎದಕ್ಕೆ ಇಲ್ಲಿ ಬಂದಿ? ಹಾಂ, ಹೋಗಿ ಈಗ ಇಲ್ಲಿದ್. ಇಲ್ಲಾಂದ್ರೆ ಮತ್ತೆ ನನ್ನ ಗಂಡಗೆ ಹೇಳ್ತೇನೆ ನಾ ಬರಾನ.
ಹೇಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಗಂಡಗೆ ಹೇಳಿದ್ರೆ ನಿಮ್ಮ ಗಂಡ ನಂಬಬೇಕಲ್ಲ.
ನಂಬ್ತಾನೆ, ಎಲ್ಲ ನಂಬ್ತಾನ.
ಹಾಂ,
ನನ್ನ ಮ್ಯಾಗಟ್ ನಂಬಿಕೆ ಐತೆ ನನ್ನ ಗಂಡನ.
ಏನು ನಿನ್ನ ಗಂಡ ನಿನ್ನ ಮ್ಯಾಗ ಭಾಳ ನಂಬಿಕೆ ಇಟ್ಟಾನ? <laughs> ನಂಬಬೇಕಲ್ಲ ನಿನ್ನ ಗಂಡ ನಿನ್ನ ಮಾತು.
ನನ್ನ ಗಂಡ ನಾ ಹೇಳಿದ್ದೆಲ್ಲ ನಂಬ್ತಾನ. ಅವ ನಂಬಿಕೆ ಇಟ್ಟಾನಂದಲೇನೆ ನಿನ್ನ ಜೋಡಿ ಕಳ್ಸ್ಯಾನ.
ಹೆಂಗೆ ನಂಬ್ತಾನ?
ನೀ ಹಿಂಗೆ ಅದಿಯತ್ ನನ್ನ ಗಂಡಗೇನು ಗೊತ್ತು?
ಅಲ್ಲ, ನಿನ್ನ ಗಂಡಗೆ ಏನಾರ ಪ್ರೂಫ್ ಬೇಕಲ್ಲ, ಏನು ತೋರಿಸ್ತೀವಿ ಪ್ರೂಫ್ ನಾ ಕಾಡ್ಸಿದ್ದು?
ಪ್ರೂಫ್ ತೋರಿಸ್ಬೇಕ?
ಹ್ಞೂ,
ಎಲ್ಲ ನಂಬ್ತಾನ ಹೇಳ. ನಾ ಹೇಳಿದ್ರೆ ಎಲ್ಲ ನಂಬ್ತಾನ ನನ್ನ ಗಂಡ. ನೀ ಏನೋ ಮರ ಹೆಂಗ್ಯಾಕೆ ಸುತ್ತ ಹೊಡ್ಯಾಕತ್ತಿ?
ನನಗೆ ನಿನ್ನ ಮ್ಯಾಗ ಕ್ರಶ್ ಆಗೈತೆ, ಕ್ರಶ್.
ಏನಿಲ್ಲ, ನಿನ್ನ ಕ್ರಶ್ ಒಯ್ದು ಎಲ್ಲಾರ ಒಯ್ದು ತುಂಬ ಬಾಯಿಗೆ ತರ್ಸಾತಿಲ್ಲ. ಈಗ ಹೇಳಾತಿನ, ಸುಮ್ಮ ಇಲ್ಲಿದ್ ನೆಟ್ಟಗೆ ಹೋಗ್ಬಿಡು. ಈಗ ಹೇಳಾತಿನ, ಆಗುದಿಲ್ಲ, ಆಗುದಿಲ್ಲ.
ನೀನು ನನಗೆ ಲವ್ ಮಾಡ್ತಿಲ್ಲ ಹೇಳಿ ಆಗೋದಿಲ್ಲ.
ನನ್ನ ಗಂಡಗೆ ನಾ ಮೋಸ ಮಾಡೋದಿಲ್ಲ.
ನಿನ್ನ ಸಲುವಾಗಿ ಒಂದು ಗಿಫ್ಟ್ ತಂದೆ ನಾ, ಗಿಫ್ಟ್.
ನಿನ್ನ ಗಿಫ್ಟ್ ಒಯ್ದು ನೀನೇ ಇಟ್ಕೋ, ಕೊಳ್ಳ ಕಟ್ಕೋ.
ಹ್ಞೂ, ನಾ ಕಟ್ಕೊಳ್ಳಿ, ನಾ ಕಟ್ಕೊಳಕ್ಕೆ ತಂದಿಲ್ಲ ಅದು ನಕ್ಲೇಸ್. ನಿನಗೆ ತಂದೆನ. ಐದು ತೊಲೆ ಐತದ, ಐದು ತೊಲೆ. ನಿನ್ನ ಗಂಡ ಏನು ತಂದಾನ, ನಾ ತರ್ತೀನಿ ನಿನ್ನ ಗಿಫ್ಟ್. ಅದು ತಗೋ, ಐದು ತೊಲೆ ತೊಗೊಂಡು ನನಗೆ ಒಪ್ಪುವ.
ಏನೇನು ಒಂದು ಸರಿ ಹೇಳಿ ತಿಳಿದೈತಿಲ್ಲ, ಸರ್ಕಿಟ್ ಶಂಕರನಂಗ ಮಾಡ್ತಿಲ್ಲ. ನನ್ನ ಗಂಡ ನಂಗೆ ತಾಳಿ ಹಾಕ್ಯಾನ ಸಾಕಿದೊಂದ. ನಿಂದ ಐ ತಲಿ ನಿನ್ ಕೊಳ್ಳ ನೀನ ಇಟ್ಕೋ. ಇಟ್ಕೊಂಡ ಗಾಂಧಿ ಚೌಕ್ನ ಹಾಕೊಂಡು ಕುಣಿ ಹೋಗ.
ನಾ ಒಬ್ಬನೇ ಕುಣಿಯೋದಿಲ್ಲ, ನಿನ್ನ ಕರ್ಕೊಂಡು ಕುಣಿಬೇಕಂತ ಮಾಡೀನಿ ನಾ.
ನಾನು ಕರ್ಕೊಂಡು ಕುಣಿತ್ಯಾ ನೀ?
ಹ್ಞೂ
ನನ್ನ ಗಂಡಗೆ ಹೇಳ್ದೆ ನೀನು ನೋಡ್, ಮತ್ತೆ ನಿನ್ಗೆ ಬರಬ್ಬರ ಕುಣಿಸ್ತಾನ ಮತ್ತೆ.
ನೋಡು, ಐದು ತೊಲೆ ನಕ್ಲೇಸ್ ಐತದು. ಒಂದು ತೊಲೆ ಅಲ್ಲ, ಎರಡು ತೊಲೆ ಅಲ್ಲ, ಐದು ತೊಲೆ. ಬೇಕಾದ್ರೆ ನಿನಗೆ ಹತ್ತು ತೊಲೆ ತಂದು ಕೊಡ್ತೀನಿ, ಒಪ್ಪು.
ಹೇಳಾತೀನಿ, ಸುಮ್ ನೆಟ್ಟಗ ದೂರ ನಿಂತು ಮಾತಾಡ. ಬಾ ಮೈ ಮ್ಯಾಗ ಬಂದು ತಿಕ್ಕೋ ಮತ್ತೆ ನೋಡ್, ಮತ್ತೆ ಇನ್ನೊಂದು ಕೊಡ್ತೀನಿ ಮತ್ತೆ.
ಅಲ್ಲ,
ಆಗಳೊಂದು ಕೊಟ್ಟಿದ್ದು ಸಾಕಾಗಿಲ್ಲೇನ?
ಯಾಕೆ ಇಷ್ಟ ಇಲ್ಲನ?
ಇಷ್ಟ ಇಲ್ಲ ತೆಟ್ ಸರಿ ಹೇಳ್ಬೇಕು.
ಇಲ್ಲ, ಭಾಳ ಸರ್ತ ಹೇಳಕ್ಕೆ ಬೇಡ, ಒಂದೇ ಸರ್ತ ಹೇಳಿ. ಇಷ್ಟ ಅದೇನಿಲ್ಲ?
ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ, ಹೋಗಿ ಇಲ್ಲಿದ್ದು.
ಹಾಂ, ಮತ್ತು ನಿನಗೇನು ಬೇಕು ಹೇಳು, ಆಫರ್. ಹ್ಞೂ ಹ್ಞೂ
ಆಫರ್ ನೀ ನನಗೆ ಕೊಡ್ತಿ, ಎಂಥದ್ದು ಬೇಕಾಗಿಲ್ಲ, ಮುಚ್ಕೊಂಡು ಇಲ್ಲಿದ್ದು ಹೋಗ.
ನಿನಗೆ ರೊಕ್ಕ ಬೇಕಂದ್ರೆ ರೊಕ್ಕ ಕೊಡ್ತೀನಿ. ನೀ ಏನು ಮನ್ಸಿಗೆ ಬಂದಿದ್ದೆಲ್ಲ ಬೈ, ನಿನ್ನ ಮನಸ್ಸಿನಾಗ ಏನದಾವ ಎಲ್ಲ ಬೈ, ಬೈಸ್ಕೊಳಕ್ಕೆ ತಯಾರಿದೀನಿ. ಏನು ನಿನಗೆ ಏನು ಬೇಕು? ರೊಕ್ಕ ಬೇಕಂದ್ರೆ ರೊಕ್ಕ, ಬಂಗಾರ ಬೇಕಂದ್ರೆ ಬಂಗಾರ, ಮನೆ ಬೇಕಂದ್ರೆ ಮನೆ. ಆದ್ರೆ ನೀ ನನಗೆ ಒಪ್ಕೋಬೇಕು ಅಷ್ಟೇ.
ಏ ನೀ ಯಾವದಿ ಅಲ್ಲಿ? ನಿಂಗೆ ಹೇಳಿದೊಂದು ಸರಿ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಏನು ಹಾಪ್ನಂಗ ಮಾತಾಡ್ತಿಲ್ಲ ನೀ?
ಯಾಕೆ ನಿನಗೆ ಬಂಗಾರ ಬೆಳೆ ಇಷ್ಟ ಇಲ್ಲ ನಿನಗೆ?
ಏನಿನ ಒಯ್ದ ಹಾಕೋ ನೀನ, ನೀನ ಹಾಕೋ, ನೀ ಮಾಡ್ಕೊಂಡು ಹೆಂಡತಿಗಾರ ಹಾಕ್ ಹೋಗ. ಆಕೆ ಚಂದಾಗಿರ್ತಾಳ ನಿನ್ ಜೋಡಿ.
ಆಕೆ ಬಿಟ್ಟು ಹೋಗ್ಯಾಳ ನನಗೆ, ಅದಕ್ಕೆ ನಾನು ನಿನ್ನ ಕಡೆ ಬಂದೀನಿ ಇವತ್ತು.
ಏ ತಿಗಳಾತಿನ, ಸುಮ್ ಬಾಯಿಗೆಲ್ಲ ಹೊಲಸು ತರ್ಸಾಕ್ ಹೋಗ್ಬೇಡ, ಹೋಗಿಲ್ಲಿದ್ ಮುಚ್ಕೊಂಡು.
ಹಂಗೆ ಒಮ್ಮಿಗ್ಲೆ ಸಿಟ್ಟಿಗೆ ಬರೋಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಕೂಲಾಗಿ ವಿಚಾರ ಮಾಡಿರಿ. ನನ್ನ ಬಗ್ಗೆ ವಿಚಾರ ಮಾಡಿರಿ. ನಾ ಹೆಂಗೆ
ಕೈ ಮೈ ಹಾಕಿ ಮಾತಾಡ್ತಿಯಲ್ಲ ನೀನ.
ನೋಡ್ರಿ, ಹಂಗೆ ಹೊಡ್ಲಕ್ಕೆ ಹೋಗ್ಬೇಡ್ರಿ. ನಾನು ನಿಮಗೆ ಭಾಳ ಪ್ರೀತಿನ ಬರ್ತೀನಿ.
ಈಗ ಹೇಳತ್ತೀನಿ, ಏ ದೂರ ನಿಂತ್ ಮಾತಾಡ ನೀನ್. ಮತ್ ನೋಡ್, ಮತ್ತ ಬಿಡುದಿಲ್ಲ ನೋಡ್ನಿಂದ.
ನಿಮ್ಗೆ ಕೈಲೇ ಹೊಡ್ಲಕ್ಕೆ ಹೋಗ್ಬೇಡ್ರಿ, ಜರ ಬಾಯಿಲೆ ಮಾತಾಡೋದು ಕಲೀರಿ ಒಂದು ಸ್ವಲ್ಪ.
ಸೈದ ಎಷ್ಟ್ ಮಾತಾಡ್ಬೇಕ? ಬಾಯಿಲಿ ಹೇಳಿ ತೀಯಲ್ಲೇನ? ಮತ್ ಕೈನ ಎತ್ತದ್ರ ನಿಂಗ್ ಬರಾಬರ್ ಅಂದ್ರ.
ಅಲ್ಲ, ನಾನು ನಿಮ್ಗೆ ಮನುಷ್ಯನ ಮಾತು ಹೇಳ್ತೇನೆ ರೀ.
ಹೇಳಾತೀನಿ, ಲಾಸ್ಟ್ ಟೈಮ್ ಬೆಸ್ಟ್ ಹೇಳಾತೀನಿ, ಮುಚ್ಕೊಂಡು ಇಲ್ಲಿಂದ ಹೊರಗೆ ಹೋಗು.
ನೋಡಿರಿ, ಹಂಗೆ ಒಂದು ಸ್ವಲ್ಪ ನಾನು ನಿಮ್ಗೆ ಯಾಕೆ ಕರ್ಸಾಕ್ತೀನಿ ಅಂದ್ರೆ ನಿಮ್ಮ ಮುಖದಾಗ ಏನೋ ಒಂದು ಸ್ವಲ್ಪ ನಗು ಮುಖ ಅನಿಸ್ತು ನನಗೆ. ಹ್ಞೂ
ಏ ನಿನಗೆ ಒಂದು ಸಾರಿ ಹೇಳಿದ ಅರ್ಥ ಆಗ್ತೈತಿಲ್ಲ, ನಂದೇನು ನಗು ಮುಖ ಕಾಣ್ತೈತಿ, ನಂದಿರೋದ ಮಸಡಿನ ಹಂಗೈತಿ. ನೀನು ನೀನು ಐದು ಹೊಲಸು
ನೋಡಿರಿ, ನೀವು ಎಷ್ಟು ಬೈತಿರ್ ಬೇಡ್ರಿ, ಎಷ್ಟು ಹೊಡಿತಿರ್ ಹೊಡ್ರಿ, ಏನು ರೀ ಅವು ಚಪ್ಲಿಲಿ ಹೊಡಿತಿರ್ ಹೊಡ್ರಿ ಕರೆ ಹೊಡ್ಸೋತೀನಿ. ಆದ್ರೆ ಆದ್ರೆ ನನಗೆ ಲವ್ ಮಾಡ್ಬೇಕು ನೀವು, ಮಾಡ್ತೀರಿಲ್ಲ?
ನಾಚಿಕೆನೇ ಇಲ್ಲ, ಹೊಡ್ಸ್ಕೋತಿ ಮತ್ತೆ. ಏ ಎಂಥ ಮಬ್ಬು ಬೋಸಡಿಕೆ ಗಿಸಡಿಕೆ ಅದೇನ? ಏ ನಡಿ ಇಲ್ಲಿದ್ ಮೊದಲು ಹೊರಗೆ ನಡಿ, ನೀ ಇಲ್ಲಿದ್ ನಡಿ ಹೊರಗೆ ನಡಿ.
ಹಾಂ, ಹೊರಗೋಲೆ ಮತ್ತು ಚಹಾ ಮಾಡ್ತೀನಿ ಅಂದ್ರೆ ಚಾ ಇಲ್ಲ, ಏನೂ ಇಲ್ಲ.
ನಿನ್ನ ಮಸಡಿಗೆ ಚಾ ಬೇರೆ ಕೇಳ, ನಿಮ್ಮ ಮನ್ಯಾಗ ಮಾಡ್ಕೊಂಡು ಕುಡಿ ಹೋಗ, ನಡಿ ಇಲ್ಲಿದ್ ಮೊದಲು ಹೊರಗೆ.
ಹಾಂ, ನಾನು ಹೆಂಡ್ತಿ ಇಲ್ಲ ಮನ್ಯಾಗ ಬಿಟ್ಟು ಹೇಳ ನನಗೆ ನನ್ನ ಹೆಂಡ್ತಿ.
ಯಾಕ ನಿನ್ ಕೈ ಕೊಟ್ಟಾನ್ಲ ದೇವ್ರ, ಆ ಕೈಲೇ ಮಾಡ್ಕೊಂಡು ಕುಡಿ.
ನನಗೆ ಮಾಡಕ್ಕೆ ಬರಲ್ಲ ಚಾ.
ಅದ ಕೈ ಮೈ ಮುಟ್ಟಿ ಮಾತಾಡ್ಸಾಕ್ ಬರ್ತೈತಿ, ಚಾ ಮಾಡ್ಕೊಂಡು ಕುಡಿಯಾಕ ಬರಲ್ಲೇನ? ಅದೇ ನಂಗೆ ಹೇಳಾಕ್ ಹೋಗ್ಬೇಡ. ನಿನ್ ಚಾ ಕುಡಿದೈತಿಲ್ಲ, ಹೋಟೆಲ್ ಹೋಗಿ ಕುಡಿ, ಮೊದಲು ಹೋಗಿಲ್ಲಿಂದ. ಏ ನಿನಗೆ ನಾಚಿಕೆ ಐತಿಲ್ಲ, ಮತ್ ಮಸಡಿ ನೋಡ್ಕೊತ ನಿಂತಿಲ್ಲ, ಹೋಗ್ ಮೊದಲು ಇಲ್ಲಿದ. ಹೇಳಿದ ಅರ್ಥ ಆಗುದಿಲ್ಲನ?
ಅಲ್ಲ, ನಾ ಹೊರಗೆ ಹೋಗ್ಬೇಕಾ? ನಾ ಹೋಗ್ಲಕ್ಕೆ ಬಂದಿಲ್ಲ, ಇಲ್ಲೇ ಇರಕ್ಕೆ ಬಂದಿನ.
ಹಾ ಇಲ್ಲಿ ಇರಾಕಿ ನಿಮ್ಮ ಅಪ್ಪನ ಮನಿ ತಿಳ್ಕೊಂಡೆನ, ದೂರ ನಿಂತು ಮಾತಾಡ, ಸನಿ ಹಾಯ್ದ ನೋಡ್ ಮತ್ತೆ ಹೊಡೆದ ಬಿಡ್ತೀನಿ ಮತ್ತೆ.
ಹ್ಞೂ ಏನಂದು ಕೇಳ್ಸಲ್ಲ ನನಗೆ,
ಈಗ ಕೇಳಿಸ್ತಾ?
ಭಾಳ ಡೇಂಜರ್ ಕೇಳಿಸ್ತು ನನಗೆ, ಕೇಳಿಸಲ್ಲಾಗತ್ತಲ್ಲ.
ಬಾ ಇಲ್ಲಿ ಇನ್ನೊಂದು ಕೊಡ್ತೀನಿ, ಮತ್ತೆ ಕೇಳಿಸ್ತೈತಿ. ಆಚೆ ಕಡೆ ಒಂದು ಕೊಡ್ಲೇನ, ಕೇಳಿಸ್ತೈತಿ.
ನೀ ಹೆಂಗೆ ನೀನು ನನಗೆ ಪ್ರೀತಿ ಮಾಡ್ತಿಲ್ಲ?
ಇಟ್ಟು ಹೊಡ್ಸ್ಕೊಂಡು ನಾಚಿಕೆ ಮಾನ ಮರ್ಯಾದೆ ಅನ್ನೋ ದೇವ್ರು ನಿನ್ಗೆ ಸ್ವಲ್ಪ ಕೊಟ್ಟಾನಿಲ್ಲ, ಮತ್ತೆ ನೀ ನನಗೆ ಲವ್ ಮಾಡ್ತಿಲ್ಲ ಲವ್ ಮಾಡ್ತಿಲ್ಲ ಅಂದ್ರೆ ಏನು ಹೇಳ್ಬೇಕ? ಹೋಗಿಲ್ಲ ನಿನ್ ಮೊದಲು ಹೊರಗೆ.
ನೀ ನನಗೆ ಒಪ್ಕೋತಾನ, ನಾನು ಹೋಗೋದಿಲ್ಲ. ಒಪ್ತಿಲ್ಲ ನೀ ನನಗೆ?
ಇದು ಮನಿ ನಿಮ್ಮ ಅಪ್ಪಂದೈತೇನ?
ಇಲ್ಲ, ನಿಂದೈತದು.
ಹಾಂ, ಮತ್ತು ನೀ ಇಲ್ಲೇನು ಮಾಡಾತಿ?
ನಿನಗೆ ಭೇಟಿ ನಿನಗೆ ಭೇಟಿ ಆಗ್ಲಕ್ಕೆ ಬಂದಿನ.
ನಡೀಲಿ ಏನ ನನಗೆ ನೀ ಭೇಟಿಯಾಗೋದ?
ಹ್ಞೂ ಹ್ಞೂ
ಹಾಂ ಆತ ಭಾಷಣ ಹೋಗಿಲ್ಲ
ಹಾಂ,
ಹೊರಗೆ ಹೋಗಂದೆ, ಕೇಳ್ಸಾತಿಲ್ಲ, ಇನ್ನೊಂದು ಕೊಡ್ತೀನಿ ಬಾ ಇಲ್ಲಿ.
ಹೋಗೋದಿಲ್ಲ ನಾ, ಏನು ಮಾಡ್ತೆ, ಹೋಗೋದಿಲ್ಲ.
ಏನ ನನ್ನ ಗಂಡಗೆ ಹಚ್ತೀನಿ.
ನಿನ್ನ ಗಂಡಗೆ ಫೋನ್ ಹಚ್ತಿ?
ಹ್ಞೂ ನೋಡ, ಹಾಂ ಅಂಜುದಿಲ್ಲ, ಆಯ್ತಾ.
ಹಚ್ಚ. ನಾ ನಾನು ಅನಿಸ್ತೀನಂತ ಮಾಡಿ ನಿನ್ನ ಗಂಡಗೆ. ಹ್ಞೂ ಹಚ್ಚ.
ಹಲೋ, ಎಲ್ಲದಿರಿ? ಸ್ವಲ್ಪ ಮನೆ ಕಡೆ ಬರ್ರಿ, ಅವ್ ಮುಂದಿನ ಮನೆಯ ಜೋಡಿ ಕಳ್ಸಿರಿ ನೀವು ಮನೆಗೆ ಹೋಗಂತ. ಇವ ಕೆಟ್ಟ ಮನ್ಯಾಗ ಬಂದ್ ಕಿಶನ್ ಕಾಡ್ಕೋತ ಕೂತ್ಬಿಟ್ಟಾನ, ಹೋಗಂದ್ರೆ ಹೋಗಾತಿಲ್ಲ. ನನ್ನ ಗಂಡಗೆ ಹಚ್ತೀನಿ ಅಂದ್ರೆ ಅವ ಅವನಿಗೆ ನಾನು ಜೊತೆ ನಾನು ಅಂತ ಅಂದಾನ. ಬರ್ರಿ ನೀವು ಜಲ್ದಿ. ಐತ್ ನಿಂದ ಈಗ ಬಸ್ತಾನಿ, ಬರ್ತಾನ ನನ್ನ ಗಂಡ.
ಹೇಳಿದ್ರಿ?
ಯಾಕ ಇಟ್ಟತನ ಫೋನಾಗ ಮಾತಾಡಿದ್ ಕೇಳಿಸಿಲ್ಲ ನಿಂಗೆ? ಹೇಳಿದ್ರಿ ಅಂತ ಚಂದ ಬಾಯ್ ತರದ್ ಕೇಳ್ತಿಯಲ್ಲ.
ಅಲ್ಲ, ನಿಮ್ಮ ಗಂಡಗೆ ಹೇಳಿಬಿಟ್ರೆ ಇಷ್ಟು ಮಾತು, ಇಷ್ಟು ಸಣ್ಣ ವಿಷಯ ಇಷ್ಟು ದೊಡ್ಡದು ಮಾಡೋದ?
ಹಾಂ ಹೇಳೇನಿ, ಇದು ಸಣ್ಣ ವಿಷಯ, ಯಾರ್ದಾರ ಮನಿ ಮುರಿದಿಡ್ತೀನಿ ಇಂತಾವ್.
ಹಾಂ, ಮತ್ತು ಏನು ರೀ? ಅಲ್ಲ, ಊರ್ಲಿ ಹೋಗೋದು ಕೊಡ್ಲಿ ತುಂಬ ಕಡಿದ್ರೆ ಹೆಂಗೆ ರೀ? ಅಷ್ಟೇ ನಾನು ತಿಳಿಸಿ ಹೇಳಿದ್ರೆ ಹೋಗ್ತಿದ್ನಲ್ಲ ನಾ ನಿಮ್ಮ ಗಂಡಗೆ ಫೋನ್ ಹಚ್ಚಿ.
ನಿಂತಿಟ್ಟೋತನ ಹೊಯ್ಕೊಳಕತ್ತಿದ್ದೆ, ಅವಾಗ ಹೋಗಾತಿಲ್ಲ, ಈಗ ಹೋಗ್ತೀನಿ.
ಹಾಂ,
ಈಗ ಯಾಕೆ ಹೋಗ್ತಿ? ಕುಂಡ್ರ, ನನ್ನ ಗಂಡ ಬರ್ತಾನ.
ಹಂಗೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ ನಿಮ್ಮ ಗಂಡನ ಮುಂದೆ, ಹೋಗ್ತೀನಂತ ಹೇಳಿರಿಲ್ಲ?
ಈಗ ಆಲ್ರೆಡಿ ಹೇಳೀನಿ, ಬರಾತಾನ. ಐತ್ ನಿಂದ ಈಗ ಬಸ್ತಾನೆ.
ನಾನು ಹೆಸರು ಹೇಳಿಲ್ಲ, ನೀವು ಬರೀ ಹೇಳಿರಿ ಮುಂದಿನವ್ರು ಅಂತ ಹೇಳಿ.
ಹಾಂ ಮುಂದಿನ ಮನೆ ಅವ ಮತ್ತೇನು ನಿನ್ ಬಿಟ್ಟು ಮತ್ತೆ ಬೇರೆ ಯಾವ ಅದಾನೇನ?
ಹ್ಞೂ
ನೀನೇ ಅದಿ.
ನನ್ನ ಹೆಸರು ಹೇಳಿಲ್ಲಲ್ಲೇನ? ಏನು ರೀ ಹೇಳಕ್ಕೆ ಹೋಗ್ಬೇಡ್ರಿ, ನನ್ನ ಹೆಸರು ಹೇಳಕ್ಕೆ ಹೋಗ್ಬೇಡ್ರಿ.
ನಿನ್ನ ಹೆಸರು ಹೇಳ್ತೀನಿ ನಾ, ಹೇಳ್ತೀನಿ ನಾ, ಹೇಳ್ತೀನಿ.
ಹಾಂ, ಹೇಳಕ್ಕೆ ಹೋಗ್ಬೇಡ್ರಿ, ಹೇಳೋದಿಲ್ಲ ನೀವು.
ಈಗ ನೀ ಇಲ್ಲಿದ ಮುಚ್ಕೊಂಡು ಹೋಗ್ತ್ಯೋ ಏನಿಲ್ಲ?
ನಾ ಹೋಗಲ್ಲ ನೋಡ್ರಿ, ಏನು ಮಾಡ್ತೀರ?
ಹೋಗಂಗಿಲ್ಲ.
ಹೋಗಲ್ಲ.
ನೋಡ್ ಮತ್ತೆ ಕಸಬಾರಿಗೆ ತಗೊಂಡ್ ಕೊಟ್ಟ ಬಿಡ್ತೀನಿ ಮತ್ತೆ ಇಲ್ಲಿಂದ. ಏ ನಡಿ ಹೊರಗೆ ನಡಿ, ನಡಿ ಹೊರಗೆ ನಡಿ.
ಓ ನೋಡ್ರಿ, ಹಂಗೆ ಮಾಡಕ್ಕೆ ಒಬ್ರು ಒಪ್ಪರಿ.
ಏ ನೀನ ನಾಚಿಕೆ ಈಚಿಗೆ ಐತಿ ಇಲ್ಲಿ ದೇವ್ರ ಏನಾರು ಸ್ವಲ್ಪ ಕೊಟ್ಟ ನೀನ್ ನಡಿ ಆ ಕಡೆ ಹೊಲಸು ಏನೋ ನೀನ.
ಗೀತಾ,
ಓ ನಾ ಇಲ್ಲದೀನ್ರಿ.
ಏನ ಏನಾಗೈತಿ?
ಏನ್ ಆಕೇತಿ ನೀ ನಂಬಿಕೆ ಇಟ್ಟ ಅವ್ನ ಜೋಡಿ ಕಳ್ಸಿಯಲ್ಲ, ಕೆಟ್ಟ ಮಬ್ಬರಂಗ್ ಮಾಡಾಕತ್ತಾನ.
ಯಾರವ?
ಯಾರವ ಮುಂದಿನ ಮನಿಯವನ್ ಜೋಡಿ ಕಳ್ಸಿಯಲ್ಲ, ಚಾ ಕಾಸು ಕೊಡು ಅಂತಂದ ಆಯ್ತಣ್ಣ ಬರ್ರಿ ಒಳಗಂತ ಕರ್ಕೊಂಡ್ ಬಂದೇನೆ. ಕುಂಡ್ರದ್ ಬಿಟ್ಟು ಕಿಶಂದ್ರ ಕಾಡ್ಸಾಕತ್ ಬಿಟ್ಟನ್ ಸುಮ್ಮ. ನಾನ್ ನಿಂಗೆ ಇಷ್ಟ ಪಡ್ತೀನಿ, ಲವ್ ಮಾಡ್ತೀನಿ ಅನ್ಕೊಂತ.
ಏ ಅವ ಹಿಂಗೆ ಮನುಷ್ಯ ಇಲ್ಲ ಅದ. ಯಾರ್ದು ಆನಂದ್ ಅನ್ಲತ್ತೇನಿ?
ಹ್ಞೂ ಅವನ.
ಅಂತ ಮನುಷ್ಯ ಇಲ್ಲವ.
ಹಾ ಎಲ್ಲ ನನಗ್ ಗೊತ್ತೈತಿ, ನಿನಗೇನ್ ಗೊತ್ತೈತಿ ಮನ್ಯಾಗ ಇರಕಿನ.
ನಾ ಅವನ ಮ್ಯಾಗ ವಿಶ್ವಾಸ ಮಾಡಿ ಕಳ್ಸಿನಲ್ಲ ಗಾಡಿ ಮ್ಯಾಗ ಕುಂಡ್ರಿಸಿ, ಅವ ಅಂತ ಮನುಷ್ಯ ಇಲ್ಲ.
ನೀ ಏನ್ ವಿಶ್ವಾಸ ಇಡ್ತಿ? ಅವ್ನ್ ನೀ ವಿಶ್ವಾಸ ಇಟ್ಟಂಗ ಹಂಗಿಲ್ಲ. ಹೊರಗ್ ಹೋದಾಗೊಮ್ಮೆ ಏನ್ ಮಾಡ್ತಾನ ಗೊತ್ತೇನ?
ಏ ನಾ
ಹೊರಗ್ ಹೋಗ್ತೇನೆ ಎದ್ರ ಸಂಬಂಧ ಅರ್ಬಿ ಒಣ್ಯಾಕ ಹಾಕೋದು. ಅವಾಗ ನೀವು ಕಿಟಕಿಯಾಗ ನಿಂತ್ ನೋಡುದ, ಹೊರಗ್ ನಿಂತ್ ನೋಡುದ.
ಅವ ಹ್ಯಾಂಗದಾನ ಅನ್ನೋದು ನನ್ಗೆ ಗೊತ್ತೈತಿ. ಹಿಂಗಿಲ್ಲ, ಅವ ಮನುಷ್ಯ ಚಲೋ ಅದಾನ. ನೀ ಏ
ನಿನ್ನ ನೀನು ಅಂತವನೇ ಅದಿಯಲ್ಲ, ಹೇಳಾದ ಒಂದ್ ಸ್ವಲ್ಪ ಅರ್ಥನ ಮಾಡ್ಕೊಳ್ಳೋದಿಲ್ಲ.
ಏ ನೀ ನನ್ನ ಹೆಂಡತಿ ಅದಿ, ನಿನ್ನ ಮ್ಯಾಗ ಹಿಂಗೆ ಅನುಮಾನ ಪಡ್ತೀನಿ. ಅವ ಭಾಳ ಚಲೋ ಅದಾನವ, ಅವ ಒಳ್ಳೆ.
ಏನ್ ಚಲೋ ಅದಾನ? ಏ ಏನ್ ಚಲೋ ಅದಾನ? ನನ್ ಜೋಡಿ ಆಗಿದ್ ನನಗ್ ಗೊತ್ತ. ನನ್ನ ಗಂಡಗ್ ಮೋಸ ಮಾಡ್ಬಾರ್ದತ್ತ. ಹಂಗ್ ಮಾಡುದಿದ್ರ ನಾ ಮಾಡ್ತಿದ್ದೆ ಅಲ್ಲ. ಏ ನೀ ಅದೆಲ್ಲ ಹೇಳಕ್ ಹೋಗ್ಬೇಡ, ವಾರ್ನಿಂಗ್ ಮಾಡ್ತಿಲ್ಲ ಅಷ್ಟೇ ಹೇಳಿ.
ಬಿಬಿ, ನೀ ಅಷ್ಟು ಟೆನ್ಷನ್ ತಗೋಬೇಡ. ಆ ಈ ಥರ ಇಲ್ಲ ಮನುಷ್ಯ, ನನ್ಗೆ ಗೊತ್ತೈತಿ ಅವನ ಬಗ್ಗೆ.
ಏ ನಿನ್ ಕಡೆ ಆಗ್ತೈತಿಲ್ಲ ಅಷ್ಟೇ ಹೇಳ, ನಾ ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತೀನಿ ಅವ್ನಿಗೆ ಮತ್ತ.
ನನ್ನ ಬಗ್ಗೆ ಆಗ ಇಲ್ಲ, ಈ ಮಗ ಹಿಂಗೆ ಮಾಡಿದ್ ಗೊತ್ತಿದ್ರೆ ಮತ್ತೆ ಬಿಡಂಗಿಲ್ಲ. ನೋಡುನು, ಅವನಿಗೆ ತಾಕೀದ್ ಮಾಡ್ತೀನಿ ತಗೋಣ.
ಹಾ ನೆಟ್ಟಿಗೆ ಹೇಳ ಮತ್ತ ನೋಡ್, ಮತ್ ನನ್ ತಂಟೆಗ್ ಬಂದ್ರ ಮತ್ ಸುದ್ದ ಮಾಡುದಿಲ್ಲ ಒಂದ್.
ಏನಾರ ಅಂದವ?
ನಂಗೆ ಇಷ್ಟ ಪಡ್ತಾನಂತ ಗಿಫ್ಟ್ ತಂದಾನಂತ ಏನೋ ಐತಲ್ಲಿ ಬಂಗಾರ ತಂದಾನಂತ. ನಾನು ಅದಕ್ಕೆ ಅಂದೆ, ಬೇಕಾದ್ರೆ ನನ್ಗೇನ್ ಬೇಕಾಗಿಲ್ಲ, ನನ್ ಗಂಡ ಎಲ್ಲ ನನ್ಗೆ ಇದೊಂದು ತಾಳಿ ಹಾಕ್ಯಾನ ಅದಷ್ಟ ಸಾಕ, ಬೇಕಾದ್ರೆ ನಿನ್ ಹೆಂಡತಿಗೆ ಹಾಕತ್ ಹೇಳಿ ನಾನು.
ಬೇಬಿ, ನೀ ಕರೆಕ್ಟ್ ಹೇಳಿ ಅದು ಹೇಳಿದ ಮಾತು. ಆ ಭೋಸಡಿ ಮಗನ ಅಂತ ಹೋಗಿ ಅವನಿಗೆ ತಾಕೀದ್ ಮಾಡ್ತೀನಿ. ತಾಕೀದ್ ಆಗಿಲ್ಲ ಅಂದ್ರೆ ಅವ್ನ ಕೈ ಕಾಲು ಮುರಿದ ಮೂಲ್ಯಾಗ ಕುಂಡ್ರಿಸಿ ಬರ್ತೀನಿ. ನಾವು ಹೋಗಿ ಬರ್ತೀನಿ, ನೀ ಅಲ್ಲಿ ಕುಂಡ್ರು ಬಿಬಿ ಅನ್ಕತನ.
ನನ್ ಗಂಡ ಬರಬ್ಬರ್ ಮಾಡ್ತಾನ ಆ ಮಗ್ನಿಗೆ. ಕೈಯ ಕಾಲ ಮುರ್ದ ಕುಂಡ್ರಸ್ಬೇಕು ಅವನಿಗೆ ಅಂದ್ರೆ ಬರಬರ.
ಏ ಆನಂದ, ಏ ಬಾಗ್ಲ ತೆಗಿಯೋಲೆ, ಎಲ್ಲಿದಿ? ಏ ಆನಂದ್,
ಏನಾಯ್ತು ರೀ?
ಏ ಮಗನ, ನೀನು ಬಿಡ್ಲಿ ಒಂದ ನನ್ನ ಹೆಂಡ್ತಿಗೆ ಯಾಕೆ ಕಾಡ್ಸೋಲೆ
ಏನಾಯ್ತು? ಎಲ್ಲಿ ಕಡ್ಸಿನ?
ಅಲ್ಲಿ? ಮತ್ತೆ ನನ್ನ ಹೆಂಡ್ತಿ ಹೇಳಾನ ಬಂದಿನಿ ಅಲ್ಲಿ, ನಿನ್ನ ಮ- ನಿನ್ನ ಮ್ಯಾಗ ವಿಶ್ವಾಸ ಇಟ್ಟು ಕಲಸನ ನನ್ನ ಹೆಂಡ್ತಿ ಕಾಡ್ತಿ ಏನು ಮನ್ಯಾಗ ಹೋಗಿ? ಏನು ಬಿಡ್ಲಿ ಒಂದ?
ಅಲ್ಲ, ನೀ ನೀ ನನ್ನ ಹೆಂಡತಿ ಕಾಡುದು? ಹಾಂ,
ನಾ ಎಲ್ಲಿ ಕಾಡ್ಸಿನಲ್ಲೇ ನಿನ್ನ ಹೆಂಡ್ತಿ?
ನನ್ನ ಹೆಂಡತಿಗೆ ನೀ ಕಾಡಿ ಅಂತೇಳಿ ನನ್ನ ಹೆಂಡತಿ ನನ್ನ ಬಿಟ್ಟು ಹೋಗಾಳ.
ಏನ
ನನ್ನ ಹೆಂಡತಿಗೆ ಫೋನ್ ಹಚ್ತೈತೆ ಮ್ಯಾಗ ಮ್ಯಾಗ.
ಅಣ್ಣ, ನಿನ್ನ ಹೆಂಡ್ತಿ ಯಾವಾಗ ತೋರಿಸ್ಬಿಡು ನನಗೆ, ನನ್ಗೆ ಗೊತ್ತಿಲ್ಲ ನಿಮ್ಮ ಹೆಂಡ್ತಿ ಅದಾಳ ಬ್ಯಾ.
ಹಾಂ, ನನ್ನ ಹೆಂಡತಿ ಯಾರು ಗೊತ್ತಿಲ್ಲ ನೀ?
ಏ ಅಣ್ಣ, ಗೊತ್ತಿಲ್ಲ.
ಹಾಂ, ಈ ಮುಂದಿನ ಮನೆಗೆ ಇರ್ತಾಳೆ ನನ್ನ ಹೆಂಡತಿ, ಗೊತ್ತಿಲ್ಲ?
ಈ ಮನೆಯವರು ಏನ ನನ್ಗೆ ತಪ್ಪಾಗೈತೆ ಅಣ್ಣ.
ಹಾಂ, ಮತ್ತೆ
ಏನ ಅಣ್ಣ, ಬಿಡ ನಾನು, ಬಿಡು ಅಣ್ಣ, ತಪ್ಪಾಗೈತೆ, ನಿನ್ನ ಕೈ ಮುಗಿತೀನಿ ಅಣ್ಣ.
ಹಲೋ, ರೆಕಾರ್ಡಿಂಗ್ ಕಳ್ಸಾಳಕಿ ನೀ ಮಾತಾಡಿದ ಮ್ಯಾಗ ಮ್ಯಾಗ. ಹಾಂ, ನನಗೆ ಜಗಳ ಮಾಡಿ ಹೋಗಾಳ ನನಗೆ ಬಿಟ್ಟು ನನ್ನ ಹೆಂಡತಿ.
ಮತ್ತು ನನ್ನ ಹೆಂಡ್ತಿಗೆ ನೀ ಹೇಳಿದ್ರೆ
ಅದೇ ಇದೇ ಹೇಳಿದ್ನಿ ನಿನ್ನ ಹೆಂಡತಿ.
ಅಣ್ಣ, ನನ್ನ ಹೆಂಡ್ತಿಗೆ ಹೇಳಿದ್ರೆ ಮತ್ತೆ ನಂದು ಸಂಸಾರ ಮುರಿತೈತಿ ಅಣ್ಣ.
ಹ್ಞೂ,
ತಪ್ಪಾಗೈತಿ, ಈ ಸಲ ನನ್ನ ಸಮಸ್ಯೆ ಬಿಡ, ನಾನು ನಿನ್ನ ಕಾಲು ಬೀಳ್ತೀನಿ ಅಣ್ಣ.
ನಿನ್ನ ಹೆಂಡತಿಗೆ ಹೇಳ್ಬೇಕಂತ ಹೇಳಿ ಹೋಗಿದ್ದೆ ನಾನು ನಿನ್ನ ಬಗ್ಗೆ.
ಹಾಂ
ಸುಮ್ಮ ನಾನು ಕಾಡ್ಸಿ ನಿನ್ನ ಹೆಂಡತಿಗೆ ಬೇಕತ್ಲೆ, ನಿನಗೆ ಹೆಂಗೆ ಆಲತೈತಿ ಈಗ ಬ್ಯಾನಿ?
ಅಣ್ಣ, ನನ್ನ ಮನೆಯವರು ಹೇಳೋಣ, ನನ್ನ ನನ್ನ ತಲೆ ಭಾಳ ಉಂಟಾಗಿತ್ತಣ್ಣ ಖರೆ ಹೇಳ್ಬೇಕಂದ್ರೆ.
ಹಾಂ, ಮತ್ತು ನನಗೆ ಔಟ್ ಆಗಿರ್ಬಾರ್ದಪ್ಪ, ನನಗೆ ಬಿಟ್ಟು ಹೋಗ್ಯಾಳ ನನ್ನ ಹೆಂಡತಿ. ಬಿಟ್ಲೆ ನಂದು
ಅದೇ ಅಣ್ಣ, ಈಗ ನನ್ನ ತಪ್ಪಾಗೈತಣ್ಣ, ಈಗಲೇ ನಾ ಕಾಣಂಗಿಲ್ಲ ನಿನ್ನ ಹೆಂಡ್ತಿಗೆ. ನನ್ನ ಪಾಲಿಗೆ ನಾವು
ಏನು ಕಾಡೋದಿಲ್ಲ, ಬಿಟ್ಟು ಹೋಗಾಳಕಿ ಹೊಯ್ಕೋತ ಹೋಗಾಳಕಿ. ಏನು ಮಾಡ್ಬೇಕು ನಾ ಇಲ್ಲಿ?
ಅಣ್ಣ ಅಣ್ಣ ಹೋಗಿ ಆದ್ರೆ ಕರ್ಕೊಂಡು ಬರೋಣ ಅಣ್ಣ.
ಏನು ಕರ್ಕೊಂಬರ್ತೀವಿ ಇಲ್ಲೇ ಮ್ಯಾಗ ಮ್ಯಾಗ ಕಾಡಿಸ್ತೈತ.
ಏ ಅಣ್ಣ, ನನ್ಗೆ ಗೊತ್ತಿಲ್ಲ ಅಣ್ಣ, ಈಗ ದಯವಿಟ್ಟು ನಿನ್ನ ಕೈ ಮುಗಿತೀನಿ, ನಾ ಕಾಡಂಗಿಲ್ಲ ಅಣ್ಣ.
ಹಾಂ,
ನಿನ್ನ ಹೆಂಡ್ತಿ ಐತಿ ಅನ್ನೋದು ಗೊತ್ತಿಲ್ಲ ಅಣ್ಣ ನನಗೆ.
ಹ್ಞೂ,
ಈಗ ಹೋಗಿ ಇಬ್ಬರು ಆದ್ರೆ ಕರ್ಕೊಂಡು ಬರೋಣ ಅಣ್ಣ.
ನಿನ್ನ ಹೆಂಡತಿಗೆ ಹೇಳಿನ ಈಗ ಅದೇ ನಿನ್ನ ಬಗ್ಗೆ ಹೇಳ್ಬೇಕಂತ ಮಾಡಿದೆ ಖರೆ.
ಹೊಡಿಮೆ ಏ ಅಣ್ಣ,
ನಿನ್ನ ಹೆಂಡತಿ ಚಲೋ ಅದಾಳಕಿ, ಒಪ್ಕೊಳ್ಳಿಲ್ಲಕಿ. ನಾ ಎಷ್ಟು ಕಾಡ್ಸಿದೆ ಆಕಿ, ಬಂಗಾರ ಅಂತ ಸಿಕ್ಕಾಳ ನಿನಗೆ ಹೆಂಡತಿ.
ನನ್ನ ಹೆಂಡ್ತಿ ಹಿಂಗೆ ಅದಾಳಂತೆ ನಿನ್ನ ಮ್ಯಾಗ ವಿಶ್ವಾಸ ಇಟ್ಟು ಕಳ್ಸಿನ ನಾನು, ಇಲ್ಲಾಂದ್ರೆ ನಾ ಕಳಿಸ್ತೀನಿ ಅಣ್ಣ.
ಮತ್ತು ನಾನು ಹೆಂಡತಿ ಹಂಗಿಲ್ಲೇನು? ಅಲ್ಲೋಲೇ, ನೀ ಹಿಂಗೆ ಮಾಡಿದ್ದಕ್ಕೆ ನಾನು ನಿನ್ನ ಹೆಂಡತಿಗೆ ಹೋಗಿ ಕಾಡ್ಸೀನಿ ಗೊತ್ತೇನು? ನೀನು ನನ್ನ ಹೆಂಡತಿಗೆ ಹೆಂಗೆ ಕಾಡ್ಸಿಲ್ಲ, ನಾನು ನಿನ್ನ ಹೆಂಡತಿಗೆ ಹಂಗೆ ಕಾಡ್ಸೀನಿ.
ಅಣ್ಣ, ಈ ಸಲ ನನ್ನ ಕಡೆ ತಪ್ಪಾಗೈತಿ, ನಿನ್ನ ಸಣ್ಣ ತಮ್ಮ ಅಂತ ನನ್ಗೆ ಹೊಟ್ಟೆಗೆ ಹಾಕು, ಆದ್ರೆ ನೀನು ಹೋಗಿ ಕರ್ಕೊಂಡು ಬರೋನು ಅಣ್ಣ.
ಹ್ಞೂ,
ನನ್ನ ಹೆಂಡತಿ ಮುಂದೆ ಈಗ ಏನೂ ಹೇಳಕ್ಕೆ ಹೋಗ್ಬೇಡ, ನಾನು ನಿನ್ನ ಕಾಲು ಬೀಳ್ತೀನಿ ಆದ್ರೆ ಅಣ್ಣ.
ಈಗ ಆಜು ಬಾಜು ಇರ್ತೇವೆ ತಿಳಿ ನಾನು ನಿನಗೆ ಬಿಟ್ಟಿನಿ. ಮತ್ತು ಬೇರೆದವ್ರು ಯಾರ್ಯಾದ್ರೂ ತಿಳಿ ಕಡ್ದು ಅಡ್ಗಿನ ತುಂಬ್ತಿದ್ದೆ ನಾ.
ಹಾಂ ಅಣ್ಣ, ಇರ್ಲಿ ಅಣ್ಣ, ಇದು ತಪ್ಪಾಗೈತಿ, ಒಂದು ಸಲ ಏನು ಕ್ಷಮಿಸ್ಬಿಡು ನನಗೆ. ಏನು ಹೋಗಿ ಆದ್ರೆ ಕರ್ಕೊಂಡು ಬರೋಣ ಅಣ್ಣ.
ಏನು ಕರ್ಕೊಂಬರ್ತಿ? ನಾ ಕರ್ಕೊಂಬರ್ತೀನಪ್ಪ ನನ್ನ ಹೆಂಡತಿಗೆ. ಹೋಗು, ನಿನ್ನ ಹೆಂಡತಿಗೆ ಚಂದ ನೋಡ್ಕೊ.
ಅಣ್ಣ ಹೇಳಕ್ಕೆ ಹೋಗ್ಬೇಡಣ್ಣ,
ಹೋಗು ಮಾರ, ಸುಮ್ಮನೆ ನಮ್ಮ ಮನೆ ಬಾಜು ಇದೆ ಅಂತೇಳಿ ಬಿಟ್ಟಿನಿ, ಹೋಗಿ ಹೋಗು.
ಇರ್ಲಿ ಅಣ್ಣ, ಹೊಟ್ಟೆಗೆ ಹಾಕೋ, ನಾ ಹೋಗ್ತೀನಿ. ಆ
ಅವನಿಗೆ ಬರಬ್ಬರ್ ತಾಕೀತ್ ಮಾಡಿ ಬಂದಿರಿಲ್ಲ?
ಬೇಬಿ, ಬರೋಬ್ಬರಿ ತಾಕೀದ್ ಮಾಡೀನಿ ಅವನಿಗೆ.
ಹಂಗೊಂದೆರಡು ಕೊಟ್ಟು ಹೇಳುದಿತ್ತ, ಬಾಳ ಹಾರಾಡಾಕತ್ತಿದ್ದ ಮಗವ.
ಅವನಿಗೆ ಹೊಡೆದಿದ್ದು ನೋಡಿದ್ರ ಏನ ನೀ ನೋಡಿದ್ರ ನೀ ಸುಂದಿ ಆಗಿ ಬೀಳ್ತಿದ್ದಿ.
ಹೌದಾ? ಇಲ್ಲ, ನೀವು ಹೋಗಿರ ಇಲ್ಲ ಇಲ್ಲ ನೀವು ಹೋಗಿರಂದ್ರೆ ಬರಬ್ಬರ್ ಮಾಡಿರ್ತಿರ್ಬೋದು.
ಹಾಂ, ಅಷ್ಟು ಡೇಂಜರ್ ಹೊಡೆದಿನ.